ಪ್ರೀತಿಯ ದೇವರ ಮಕ್ಕಳೇ, ಪ್ರತಿಯೊಬ್ಬ ಮನುಷ್ಯನು ಕೂಡ ದೇವರ ರಾಜ್ಯಕ್ಕೆ ಬಾಧ್ಯಸ್ಥನಾಗಬೇಕು ಅಂತ ಅಂದುಕೊಳ್ತಾನೆ. ದೇವರ ರಾಜ್ಯದಲ್ಲಿ ನಾನು ಇರಬೇಕು ಅಂತಾನೆ ಅಂದುಕೊಳ್ತಾನೆ. ಆದ್ರೆ ಅನೇಕರಿಗೆ ದೇವರ ರಾಜ್ಯಕ್ಕೆ ಹೋಗುವ ಮಾರ್ಗ ಯಾವುದು ಅನ್ನೋ ವಿಷಯನೇ ಗೊತ್ತಿರೋದಿಲ್ಲ ಪ್ರಿಯರೇ. ಪರಲೋಕ ಪ್ರಯಾಣದಲ್ಲಿ ನಾನು ಹತ್ತಬೇಕಾದ ಮೆಟ್ಟಿಲುಗಳು ಯಾವುವು ಅನ್ನುವಂಥ ವಿಷಯನೇ ಅನೇಕರಿಗೆ ಗೊತ್ತಿರೋದಿಲ್ಲ ಪ್ರಿಯರೇ. ಪ್ರಿಯರೇ, ನಾವು ಹೋಗಬೇಕಾದ ಮಾರ್ಗ, ನಾವು ಹತ್ತಬೇಕಾದ ಮೆಟ್ಟಿಲುಗಳ ಕುರಿತಾಗಿ ನಮ್ಗೆ ಗೊತ್ತಿಲ್ಲದೆ ಹೋದ್ರೆ ನಾವು ಗಮ್ಯ ಸ್ಥಾನವನ್ನ ಸೇರ್ಲಿಕ್ಕೆ ಸಾಧ್ಯವಾಗುವುದಿಲ್ಲ ಪ್ರಿಯರೇ. ಹಾಗಾಗಿ ಪರಲೋಕ ಪ್ರಯಾಣದ ಮೆಟ್ಟಿಲುಗಳ ಕುರಿತಾಗಿ ನೀವು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ಇಂದಿನಿಂದ 4 ದಿನಗಳ ಕಾಲ, ಅಂದ್ರೆ 8/7/2025 ಮಂಗಳವಾರ ಇಂದಿನಿಂದ ರಾತ್ರಿ 8:30ರಿಂದ 9:30 ತನಕ ನಡೆಯುವಂತಹ ಆನ್ಲೈನ್ ನ ಗೂಗಲ್ ಮೀಟ್ ನಲ್ಲಿ ನಡೆಯುವಂತಹ ಕ್ರಿಸ್ತೇಸುವಿಗಾಗಿ ಸಿದ್ಧಪಡು ಸಿದ್ಧಪಡಿಸು ಎನ್ನುವಂತಹ ಪ್ರಾರ್ಥನಾ ಕೂಟಗಳಲ್ಲಿ ನೀವು ಕೂಡಿ ಬರುವುದಾದ್ರೆ, ಪ್ರತಿ ಮನುಷ್ಯನು ಕೂಡ ಪರಲೋಕ ರಾಜ್ಯಕ್ಕೆ ಹೋಗಲು ಹತ್ತಬೇಕಾದ ಪ್ರಾಮುಖ್ಯವಾದ 4 ಮೆಟ್ಟಿಲುಗಳ ಕುರಿತಾಗಿ ನೀವು ಕಲ್ತ್ಕೊಳ್ಬಹುದು ಪ್ರಿಯರೇ. ಹಾಗಾಗಿ ನೀವು ನಮ್ಮೊಟ್ಟಿಗೆ ಸೇರಿ ಕೂಡಿ ಬರುವುದಾದ್ರೆ ನೀವು ಅನೇಕ ಆತ್ಮೀಯ ಸಂಗತಿಗಳನ್ನ ಕಲ್ತ್ಕೊಳ್ಬಹುದು ಪ್ರಿಯರೇ. ಈ ಪ್ರಾರ್ಥನಾ ಕೂಟಗಳು ಪ್ರತಿದಿನವೂ ಕೂಡ ಇರುತ್ತೆ. ನೀವು ನಮ್ಮೊಟ್ಟಿಗೆ ಸೇರಿ ಬರ್ಲಿಕ್ಕೆ ಕೆಳಗೆ ಕೊಟ್ಟಿರುವ ಲಿಂಕ್ ನ ಮೂಲಕವಾಗಿ ಜಾಯ್ನ್ ಆಗ್ಬೋದು, ಅಥವಾ ಕೆಳಗೆ ಕೊಟ್ಟಿರುವ ನಂಬರ್ಗೆ ನೀವು ಸಂಪರ್ಕಿಸುವುದಾದ್ರೆ ನಾವು ನಿಮಗೆ ಮಾಹಿತಿಯನ್ನ ಕೊಡ್ತೇವೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಎಲ್ಲರಿಗೂ ಶಲೋಮ್.